ಒಂದು ಹೊತ್ತಿಗೆ ಹಳ್ಳಿಯ ಅಕ್ಕಮಕ್ಕಳಲ್ಲೆಲ್ಲ ಹಬ್ಬದ ಹುರುಪು. ತಮಟೆ ಹಬ್ಬ ಅಂತ ಹಳ್ಳಿಯಲ್ಲಿ ವರ್ಷಕ್ಕೊಮ್ಮೆ ಉತ್ಸವ ನಡೆಯುತ್ತಿತ್ತು. ಈ ಹಬ್ಬಕ್ಕೆ ಎಲ್ಲರೂ ಹೊಸ ಬಟ್ಟೆ, ವಿಶೇಷ ಊಟ, ನಾಟಕ, ಹಾಡು ಹೀಗೆಲ್ಲ
ರೆಡಿಯಾಗೇ ಇರುತ್ತಿದ್ರು. ಈ ಹಬ್ಬಕ್ಕೆ ಅಕ್ಕ ತಂಗಿಯಂತೆ ಎಲ್ಲರಿಗೂ ಉತ್ಸಾಹ ಇರುತ್ತಿತ್ತು. ಆದ್ರೆ ಎಲ್ಲಕ್ಕಿಂತ ಹೆಚ್ಚು ಉತ್ಸಾಹದಲ್ಲಿದ್ದವಳು ಹಳ್ಳಿ ಶಾಂತಿ. ಹಬ್ಬದಲ್ಲಿ ತಮಟೆ ಕುಣಿಯೋ ಸ್ಪರ್ಧೆಯಿತ್ತು. ಈ ಬಾರಿಯ ತಮಟೆ ರಾಣಿ ನಾನೇ ಆಗ್ಬೇಕು ಅಂತ ಶಾಂತಿ ತೀರ್ಮಾನ ಮಾಡಿದ್ಲು.
ಅವಳ ಮನೆಯ ಒಳಗಂತೂ ಪ್ರಾಕ್ಟೀಸ್ ಪ್ರಾರಂಭ. ಬಿಂದಿಗೆ ಹಾಕಿಕೊಂಡು, ಉಪ್ಪಿನಕಾಯಿ ಮುಚ್ಚಿಕೊಂಡು ಮನೆಯ ಮಧ್ಯೆ ತಮಟೆ ತಟ್ಟುತ್ತಿದ್ದಳು. ಮೊದಲು ಮಕ್ಕಳಿಗೆ ಅಚ್ಚರಿಯಾದೀತು. ನಂತರ ಗಂಡ ಊಟ ಬಿಟ್ಟು ಓಡಿಬಿಟ್ಟ. ನೆರೆಹೊರೆಯವರು ಏನೋ ಶಿರಸ್ತೆ ಬಂದೂಂತು ನೋಡಿ ಗಾಬರಿ.
ಹಬ್ಬದ ದಿನ ಬಂತು. ಎಲ್ಲರೂ ಮೈಮರೆಯುವಂತೆ ತಯಾರಾಗಿ ತಮಟೆ ಸ್ಪರ್ಧೆಗೆ ಸಜ್ಜಾದರು. ಅಲ್ಲಿ ನಾಲ್ಕು ಹಳ್ಳಿಯರು ಪೈಕಿ ನಮ್ಮ ಶಾಂತಿಗಿನ್ನೂ ಸ್ಪರ್ಧೆದ್ದಿಂದು ಗೊತ್ತಾಗಿರ್ಲಿಲ್ಲ. ಅವಳು ಎಂಟ್ರಿ ಕೊಟ್ಟಿತ್ತು, ಆದರೆ ಅವಳ ತಮಟೆ ಪಾತಾಳ ಶಬ್ದ ಮಾಡುತ್ತಿತ್ತು. ಒಬ್ಬ ಸೀನಿಯರ್ ಹಳ್ಳಿ ಚುಚ್ಚಿಕೊಂಡು ಹೇಳಿದಳು, "ಶಾಂತಿ, ನಿನ್ನ ತಮಟೆಗಿಂತ ನಿನ್ನ ಎಕ್ಸ್ಪ್ರೆಷನ್ ಹೆಚ್ಚು ಶಬ್ದ ಮಾಡತ್ತೆ."
ಎಲ್ಲರೂ ನಕ್ಕು ನಲಿದು ಕುಸಿದು ಹೋದ್ರು. ಆದರೂ ಶಾಂತಿ ಎಂತಹ ಆತ್ಮವಿಶ್ವಾಸದಿಂದ ಸ್ಪರ್ಧೆಯಲ್ಲಿ ತಮಟೆ ತಟ್ಟಿದಳು. ಪಾದತ್ರಾಸದಿಂದ ಬಾಯಲ್ಲಿ ಹಾಡಿದ ಲಿರಿಕ್ಸ್ನಿಂದ ಜನ ಮೆಚ್ಚಿಕೊಂಡು ಬಿಡ್ಲಿಲ್ಲ. ಅಂತೂ ಅಂತ್ಯದಲ್ಲಿ ನಿರ್ಧಾರ, ಈ ವರ್ಷ
ಈ ವರ್ಷದ ತಮಟೆ ರಾಣಿ ಹಳ್ಳಿ ಶಾಂತಿ. ಅವಳು ಬಟ್ಟೆ ಜಾರಿ ತಮಟೆ ಮೇಲೆ ಬಿದ್ದರೂ ಅವಳ ಕಿರಣದ ನಗು
ಎಲ್ಲರ ಮನ ಗೆದ್ದಿತು. ಸಾಹಸಕ್ಕೆ ಆತ್ಮವಿಶ್ವಾಸ ಇರಬೇಕು. ನಗು ಮೂಡಿಸಿದರೂ ಸರಿಯೇ, ಮನ ಗೆದ್ದರೆ ಸಾಕು.
ಇಲ್ಲಿಗೆ ಹಳ್ಳಿ ಹೆಂಗಸು ಶಾಂತಿ ಕಥೆ ಮುಗಿಯಿತು. ಅವಳನ್ನು ಸ್ಪರ್ಧೆಯಲ್ಲಿ ಗೆಲ್ಲುವಂತೆ ಮಾಡಿತು. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋ ನೋಡಿ ಲೈಕ್ ಮಾಡಿ ಸ್ನೇಹಿತರೆ. ನನ್ನ ವಿಡಿಯೋ ನೋಡಿದಕ್ಕೆ ನಿಮಗೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೇನೆ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.